ನಮಸ್ಕಾರ ಕುಂಭ ರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಬಲ್ಲ, ಹೊಸ ಅವಕಾಶಗಳನ್ನು ತೆರೆದುಕೊಡಬಲ್ಲ ಅತ್ಯಂತ ಶಕ್ತಿಯುತ ಸಮಯ. ನಿಮ್ಮ ಆತ್ಮವಿಶ್ವಾಸ, ಚಿಂತನೆಗಳ ಸ್ಪಷ್ಟತೆ ಮತ್ತು ಹೊಸ ಯೋಜನೆಗಳಿಗೆ ಮುಂದಾಗುವ ಧೈರ್ಯ ಇವುಗಳು ಈ ತಿಂಗಳ ಪ್ರಮುಖ ಬಲವಾಗಲಿವೆ. ಈ ತಿಂಗಳು ಬದಲಾವಣೆ, ಪ್ರಗತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಕಾಲ. ನೀವು ಕೆಲಸ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಮತೋಲನ ಸಾಧಿಸುವಿರಿ. ಹಳೆಯ ಗೊಂದಲಗಳು ನಿವಾರಣೆಯಾಗುತ್ತವೆ ಹಾಗೂ ಮನಸ್ಸಿಗೆ ಹೊಸ ಶಾಂತಿ ದೊರೆಯುತ್ತದೆ. ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುವ ಸಮಯ. ವೃತ್ತಿ ಮತ್ತು ಉದ್ಯೋಗ. ಕುಂಭ ರಾಶಿಯವರು ಕೆಲಸದಲ್ಲಿ ಹೊಸ ಬೆಳಕು ಕಾಣುವಿರಿ. ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ. ಹಿರಿಯರಿಂದ ಬೆಂಬಲ ಮತ್ತು ಉತ್ತೇಜನ. ಹೊಸ ಯೋಜನೆಗಳು, ಹೊಸ ಕೆಲಸದ ಕಡೆಗೆ ಮನಸ್ಸು ಸಾಗುವುದು. ಉದ್ಯೋಗದಲ್ಲಿರುವವರಿಗೆ ಪದೋನ್ನತಿ ಅಥವಾ ಜವಾಬ್ದಾರಿ ಹೆಚ್ಚಳ. ವ್ಯವಹಾರದಲ್ಲಿ ಹೊಸ ಒಡಂಬಡಿಕೆಗಳು, ಹೊಸ ಗ್ರಾಹಕರು ದೊರೆಯುವ ಸೂಚನೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಉತ್ತಮವಾಗಿರುತ್ತದೆ. ಕಠಿಣ ಪರಿಶ್ರಮ ಮಾಡಿದರೆ ಫಲ ತಕ್ಷಣ ಸಿಗುತ್ತದೆ. ಪ್ರೇಮ ಮತ್ತು ಸಂಬಂಧಗಳು. ಈ ತಿಂಗಳು ಪ್ರೇಮ ಜೀವನದಲ್ಲಿ ಮೃದುವಾದ ಬದಲಾವಣೆಗಳು. ಸಂಬಂಧದಲ್ಲಿರುವವರಿಗೆ ಮಿಸ್ಮ್ಯಾಚ್ ಆಗಿದ್ದ ಭಾಗಗಳು ಸರಿಹೋಗುವ ಸಾಧ್ಯತೆ. ಮಾತುಕತೆ, ಅರ್ಥೈಸಿಕೆ ಮತ್ತು ನಂಬಿಕೆ ಇವು ಬಲವಾಗುತ್ತವೆ. ಏಕಾಂಗಿಯಾಗಿರುವವರಿಗೆ ಹೊಸೆದುರು ಪರಿಚಯ ಸಂಭವ. ವಿವಾಹಿತರಿಗೆ ಮನೆಯಲ್ಲಿ ಶಾಂತಿ ಮತ್ತು ಪರಸ್ಪರ ಆತ್ಮವಿಶ್ವಾಸ ಹೆಚ್ಚಳ. ಸಂಬಂಧಗಳಲ್ಲಿ ತಾಳ್ಮೆಯ ಮಾತು ಮತ್ತು ಸ್ಪಷ್ಟ ಸಂಭಾಷಣೆ ಬಹುಮುಖ್ಯ. ಆರೋಗ್ಯ. ಆರೋಗ್ಯ ಒಟ್ಟಾರೆ ಉತ್ತಮ. ಹಳೆಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಮನಸ್ಸಿನ ಮೇಲಿನ ಒತ್ತಡ ತಗ್ಗುತ್ತದೆ. ತಲೆನೋವು, ನಿದ್ರಾಹೀನತೆ ಇದ್ದವರಲ್ಲಿ ಸುಧಾರಣೆ. ದೇಹದ ಶಕ್ತಿಯನ್ನು ಉಳಿಸಿಕೊಳ್ಳಲು ನೀರು ಮತ್ತು ಯೋಗ ಬಹಳ ಸಹಾಯಕ. ಆಹಾರದಲ್ಲಿ ನಿಯಮ ಮತ್ತು ನಡಿಗೆ, ವ್ಯಾಯಾಮವನ್ನು ಪಾಲಿಸಿದರೆ ಆರೋಗ್ಯ ಮತ್ತಷ್ಟು ಬಲ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಉತ್ತಮ ತಿಂಗಳು. ಓದಿನಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವವರಿಗೆ ಶುಭಫಲ. ವಿದೇಶ ಅಥವಾ ಉನ್ನತ ಶಿಕ್ಷಣಕ್ಕಾಗಿ ಇರುವ ಯೋಚನೆಗಳಿಗೆ ಸರಿಯಾದ ಕಾಲ. ಕಲಿಕೆಯ ಗತಿ ವೇಗವಾಗುತ್ತದೆ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಸಾಮರಸ್ಯ, ಹರ್ಷ ಹಾಗೂ ಹಳೆಯ ಗೊಂದಲಗಳ ನಿವಾರಣೆ. ಹಿರಿಯರಿಂದ ಆಶೀರ್ವಾದ ಮತ್ತು ಮಾರ್ಗದರ್ಶನ. ಕುಟುಂಬದಲ್ಲಿ ಸಣ್ಣ ಸಮಾರಂಭ ಅಥವಾ ಪ್ರಯಾಣದ ಸೂಚನೆ. ಸ್ನೇಹಿತರ ಜೊತೆಗೂ ಹೊಸ ಯೋಜನೆಗಳು ರೂಪಿಸಬಹುದು. ಸಮಾಜದಲ್ಲಿ ನಿಮ್ಮ ಹೆಸರು ಖ್ಯಾತಿ ಹೆಚ್ಚಾಗುವ ಸಮಯ. ಒಟ್ಟಿನಲ್ಲಿ ಕುಂಭ ರಾಶಿಯವರೇ, ಡಿಸೆಂಬರ್ 2025 ನಿಮ್ಮ ಜೀವನವನ್ನು ಹೊಸ ಹಾದಿಯತ್ತ ಕೊಂಡೊಯ್ಯುವ ಶಕ್ತಿಯುತ ತಿಂಗಳು. ಪರಿಶ್ರಮ, ತಾಳ್ಮೆ ಮತ್ತು ಸರಿಯಾದ ನಿರ್ಧಾರ ಇವುಗಳೊಂದಿಗೆ ನೀವು ಬಯಸಿದ ಗುರಿಗಳನ್ನು ಸಾಧಿಸಬಲ್ಲಿರಿ. ಈ ತಿಂಗಳು ಅವಕಾಶಗಳಿಂದ ತುಂಬಿದೆ. ಅದನ್ನು ಹಿಡಿದುಕೊಳ್ಳುವುದು ನಿಮ್ಮ ಕೈಯಲ್ಲಿ.